ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಲಕ್ಷ್ಮಿ ಕೀರ್ತಿ ಮನೇಲಿದ್ದಾಳೆ. ಈ ಕಡೆ ಕೀರ್ತಿ ಮನೇಲಿ ಹೇಗೆ ತನ್ನ ಮನೇಲಿ ಎಲ್ಲ ಅಡುಗೆ ಕೆಲಸ ಎಲ್ಲ ಮಾಡ್ತಾ ಇದ್ಲು, ಹಾಗೆ ಇಲ್ಲೂ ಕೂಡ ತಾನೇ ಅಡುಗೆ ಕೆಲಸ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಆದರೆ ಮನೆ ಕೆಲಸದವರು ಪ್ಲೀಸ್ ಮೇಡಮ್ ನೀವೇನೂ ಕೂಡ ಮಾಡಬೇಡಿ ಅಕ್ಕ, ಆಮೇಲೆ ನಮಗೆ ಕಾರುಣ್ಯ ಮೇಡಮ್ ಬೈತಾರೆ ಅಂದಾಗ ಯಾಕೆ ಆ ರೀತಿ ಏನೂ ಆಗೋದಿಲ್ಲ, ನಾನು ನಮ್ಮ ಮನೇಲಿದ್ದಾಗಲೂ ಕೂಡ ಗಂಗಕ್ಕಂಗೆ ಎಲ್ಲ ಕೂಡ ಸಹಾಯ ಮಾಡ್ತಿದ್ದೆ ಅಂದಾಗ ನಿಜವಾಗ್ಲೂ ನಿಮ್ಮನ್ನು ನೋಡಿದ್ರೆ ಖುಷಿ ಆಗುತ್ತೆ. ಯಾಕಂದರೆ ನಮ್ಮಂಥ ಕೆಲಸದವನು ಕೂಡ ಎಷ್ಟು ಚೆನ್ನಾಗಿ ನೋಡಿ ಮಾತಾಡಿಸ್ತೀರಾ ಅಂದಾಗ ಅಯ್ಯೋ ಅದರಲ್ಲಿ ಏನಿದೆ, ನೀವು ಕೂಡ ನಮ್ಮವರು ಅಂತ ನಮಗೆಲ್ಲ ಅಷ್ಟೆಲ್ಲ ಮಾಡಬೇಕಾದ್ರೆ ನಮ್ಮ ಜೊತೆ ಸಹಾಯ ಮಾಡೋರಿಗೆ ನಾವು ಕೂಡ ಅಷ್ಟೇ ಪ್ರೀತಿ ಗೌರವವನ್ನು ಕೊಡಬೇಕಲ್ವ, ನಾವು ಅವನ್ನ ಅಷ್ಟೇ ಚೆಂದ ನೋಡ್ಕೋಬೇಕಲ್ವ, ನೀವು ನನಗೆ ಅಕ್ಕನ ಥರಾನೇ ಅಂತ ಹೇಳಿ ಲಕ್ಷ್ಮಿ ಅವರು ಹೇಳ್ತಾರೆ. ತದನಂತರ ಅಲ್ಲಿ ಕಾರುಣ್ಯ ಅವ್ರು ಬರ್ತಾರೆ. ಏನು ಮಾಡ್ತಿದ್ಯಾ ಲಕ್ಷ್ಮಿ ಅಂತ ಹೇಳಿ ಮನೆ ಕೆಲಸದವ್ರನ್ನ ಬೈದಾಗ ದಯವಿಟ್ಟು ಅವ್ರನ್ನೇನು ಕೂಡ ಅನ್ಬೇಡಿ, ನಾನೇ ಇಲ್ಲೇ ಅಡುಗೆ ಮಾಡ್ತೀನಿ ಅಂತ ಬಂದಿದ್ದು, ಅವ್ರು ಬೇಡ ಅಂತಾನೆ ಹೇಳಿದ್ರು. ಅಂದಾಗ ನೀನು ಯಾಕೆ ಮಾಡಬೇಕು ಲಕ್ಷ್ಮಿ ಅಂತ ಹೇಳ್ತಿದ್ದಾರೆ. ನೀನು ನಮ್ಮ ಮನೇಲಿ ಅತಿಥಿ ಆಗಿರಬೇಕು, ಚೆನ್ನಾಗಿರ್ಬೇಕು ಅಂದಾಗ ನಾನು ಈ ಮನೇನ ನಮ್ಮನೆ ಅಂತ ಅಂದ್ಕೊಂಡಿದ್ದೀನಿ, ಆ ರೀತಿ ನಾನು ಏನೂ ಮಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಇದು ನಮ್ಮನೆ ಅಲ್ಲ ಅಂತ ಅನ್ನಿಸ್ಬಿಡುತ್ತೆ. ಜೊತೆಗೆ ನಮ್ಮನೇಲಿದ್ದಾಗಲೂ ಕೂಡ ಎಲ್ಲ ನಾನೇ ಮಾಡ್ತಿದ್ದೆ ಆಂಟಿ ಅಂತ ಲಕ್ಷ್ಮಿ ಹೇಳಿದಕ್ಕೆ ಸರಿ ಆಯಿತು ಲಕ್ಷ್ಮಿ, ಇದು ನಿನ್ನ ಮನೆ ಅಂತ ಅನ್ನಿಸ್ಕೋಬೇಕು ಅಂದರೆ ನೀನು ಕೆಲಸ ಮಾಡಬೇಕು ಅಂದರೆ ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. ಸರಿ ಆಂಟಿ, ನೀನು ಪಲ್ಯ ಆಗೋಯ್ತು, ಆ ನಂತರ ದೋಸೆ ಹಾಕ್ಬಿಡ್ತೀನಿ ಅಂತ ಹೇಳಿ ಹರಿಬರಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಕೀರ್ತಿ ಬರ್ತಾಳೆ. ಕೀರ್ತಿ ಬಂದಿದ್ದ, ಮಮ್ಮಿ ಏನು ಮಾಡ್ತಿದ್ರ ಅಂದಾಗ ದೋಸೆ ಮತ್ತೆ ಪಲ್ಯ ಮಾಡ್ತಿದ್ದಾಳೆ ಲಕ್ಷ್ಮಿ, ನೀನು ರೆಡಿ ಆಗಿಬಿಡುತ್ತೆ ಬೇಬಿ, ನಿಂಗೆ ತಂದು ಕೊಡ್ತೀನಿ ಅಂದಾಗ ಲಚ್ಚಿ ಮಾಡ್ತಿದ್ದಾಳೆ, ನಾನು ಕೂಡ ಬಂದು ಸಹಾಯ ಮಾಡ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಬರ್ತಾರೆ. ಕೀರ್ತಿ ಬೇಡ ಬೇಡ ಅಂತ ಲಕ್ಷ್ಮಿ ಕಾರುಣ್ಯ ಹೇಳಿದ್ರು ಕೂಡ ಇಲ್ಲ ನಾನು ಮಾಡ್ತೀನಿ ಅಂತ ದೋಸೆ ಹಾಕಬೇಕಿದ್ರೆ ಅವಳ ಒಂದು ಕೈ ಬ್ರೇಸ್ಲೆಟ್ಗೆ ಲಕ್ಷ್ಮಿಯ ಒಂದು ತಾಳಿ ಸರ ಸಿಕ್ಕಾಕೊಂಡ್ಬಿಡುತ್ತೆ. ಒಂದು ನಿಮಿಷ ಗೊಂಬೆ ಗೊಂಬೆ ಅಂತಿದ್ರು ಕೂಡ ಇಲ್ಲಿ ಕೀರ್ತಿ ಏನೂ ಕೂಡ ಸ್ಟಾಪ್ ಮಾಡದೆ ಹಾಗೆ ಮಾಡ್ತಿರ್ಬೇಕಿದ್ರೆ ಕಾರುಣ್ಯವರು ಗೊಂಬೆ ನೀನು ಅಳುಕಾಡಬೇಡ ಇರು ಅಂತ ಹೇಳಿ ತುಂಬ ಹುಷಾರಾಗಿ ಆ ಒಂದು ತಾಳಿನ ಬ್ರೇಸ್ಲೆಟಿಂದ ಲಕ್ಷ್ಮಿ ಬಿಡಿಸ್ಕೋತಾಳೆ. ಆ ತಾಳಿನ ನೋಡ್ತಿದ್ದಾಗೆ ಈ ಕಡೆ ಕೀರ್ತಿಗೆ ಅಂದು ಇದು ನನ್ನ ಒಂದು ತಾಳಿ, ನಿನಗೆ ಎಷ್ಟು ಬೇಕು ಎಂಥದ್ದು ಬೇಕು ತಗೋ ಅಂತ ಹೇಳಿ ಹೇಳಿದ್ದು. ಆ ತಾಳಿ ವಿಶ್ವದಲ್ಲಿ ಲಕ್ಷ್ಮಿ ಮತ್ತೆ ಕೀರ್ತಿಯ ನಡುವೆ ಜಗಳ ಆಗಿದ್ದು, ಜೊತೆಗೆ ಇದು ನನ್ನ ತಾಳಿ ನಾನು ಯಾಕೆ ಕೊಡ್ಲಿ ಅಂತ ಲಕ್ಷ್ಮಿ ಹೇಳಿದ್ದು ಎಲ್ಲ ಕೂಡ ಕೀರ್ತಿಗೆ ಮಬ್ಬಾಗೆ ನೆನಪಾಗ್ತದೆ. ತಕ್ಷಣ ಈ ಕಡೆ ಕೀರ್ತಿ ತಲೆ ಇಟ್ಕೊಂಡ್ಬಿಡ್ತಾಳೆ. ಇಲ್ಲ ಇದನ್ನ ನಾನು ಮೊದಲು ಎಲ್ಲೋ ನೋಡಿದ್ದೀನಿ ನೋಡಿದ್ದೀನಿ ಅಂತಿದ್ದಾಳೆ. ಗೊಂಬೆ ಏನಾಯಿತು ಅಂತ ಹೇಳ್ತಿದ್ರೆ ಇದನ್ನ ನಾನು ಎಲ್ಲೋ ನೋಡಿದ್ದೀನಿ ಲಕ್ಷ್ಮಿ ಅಂತ ಹೇಳಿ ಆಲ್ರೆಡಿ ತಲೆ ಎಲ್ಲ ಇಟ್ಕೊಂಡು ನಿಜವಾಗ್ಲೂ ಏನಾಗ್ತದೆ ಅಂತ ಎಲ್ಲರೂ ಕೂಡ ಗಾಬರಿ ಆಗ್ತಿರ್ತಾರೆ. ಅಷ್ಟರಲ್ಲಿ ಗೊಂಬೆ ಅಂದ ತಕ್ಷಣ ಈ ಕಡೆ ಕೀರ್ತಿ ನಾರ್ಮಲ್ ಆಗಿದ್ದೆ, ನಾನು ಹೊರಗಡೆ ಇರ್ತೀನಿ ತಂದು ಕೊಡಿ ಅಂತ ಹೇಳಿ ಹೋಗ್ಬಿಡ್ತಾಳೆ. ತದನಂತರ ಈ ಕಡೆ ಕಾವೇರಿಯವರು ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡಿರ್ಬೇಕಿದ್ರೆ, ಹೌದು ಅಮ್ಮ ನೀನು ಒಂದು ಮಾತು ಹೇಳ್ದೆ ಅಲ್ವಾ ಸೊಸೆ ಮನೇಲಿ ಇರಬೇಕು ಅಂತ, ನಿಜ ಅಮ್ಮ, ನೀನೇ ಹೇಳಿದ ಸತ್ಯ, ನಿಜವಾಗ್ಲೂ ಕೂಡ ಸೊಸೆ ಮನೇಲಿರಬೇಕು. ನಾನು ಕೂಡ ಸೊಸೆ ಆಬ್ಸೆನ್ಸ್ನ ತುಂಬಾ ಮಿಸ್ ಮಾಡ್ಕೋತಿದ್ದೀನಿ, ನನಗೂ ಕೂಡ ಆ ಒಂದು ವಿಷಯವಾಗಿ ತುಂಬಾ ಮಿಸ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸೊಸೆನ ಮಿಸ್ ಮಾಡ್ಕೋತಿದ್ದಾಳೆ ನನ್ನ ಮಗಳು ಅಂತ ಹೇಳಿ ತುಂಬ ಖುಷಿ ಆಗ್ಬಿಡುತ್ತೆ ಅಜ್ಜಿಗೆ, ಲಕ್ಷ್ಮಿ ಬಗ್ಗೆ ಮಾತಾಡ್ತಿದ್ದಾರೆ ಅಂತ. ಏನು ಹೇಳ್ತಿದ್ಯಾ ಕಾವೇರಿ, ನಿಜವಾಗ್ಲೂ ಖುಷಿ ಆಗ್ತದೆ, ಸೊಸೆನ ಮಿಸ್ ಮಾಡ್ಕೋತಿದ್ಯಾ ಅಂದಾಗ, ಹೌದು ಅಮ್ಮ, ನಿಜವಾಗ್ಲೂ ಸೊಸೆನೇ ಮಿಸ್ ಮಾಡ್ಕೋತಿದ್ದೀನಿ, ಮಗ ಇದ್ದಾನೆ ಅಂದಮೇಲೆ ಸೊಸೆ ಕೂಡ ಇರಲೇಬೇಕಲ್ವ, ಇಲ್ಲಿಂದ ಖಂಡಿತ ಅದು ಚಂದ ಕಾಣಿಸೋದಿಲ್ಲ ಅಂದಾಗ ಈ ಕಡೆ ಗಂಗಕ್ಕ ಅನ್ಕೋತಿದ್ದಾರೆ, ಅಯ್ಯೋ ನಾನು ಮಾಡಿದ ಒಂದು ಟ್ರಿಕ್ ಇಷ್ಟು ಚಂದ ವರ್ಕ್ ಆಯ್ತಾ ಅಂತ ಹೇಳಿ. ಈ ಕಡೆ ಕಾವೇರಿಯವರು, ನೀವೆಲ್ಲ ನೋಡಿ ಊಟದ ವಿಷಯವಾಗಿ ಎಷ್ಟೆಲ್ಲ ಬೇಜಾರು ಮಾಡ್ಕೋತಾ ಇದ್ದೀರಾ, ಸೊಸೆ ಇದ್ದಿದ್ರೆ ಈ ರೀತಿ ಆಗ್ತಿತ್ತಾ, ಅವಳು ಎಲ್ವನ ಕೂಡ ನೋಡ್ಕೋತಾ ಇದ್ಲು ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿದ ಅಜ್ಜಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ಬಿಡತ್ತೆ. ಬಾಯಿಲಿ ಕಾವೇರಿ ಅಂತ ಹೇಳಿ ದೇವ್ರ ಮನೆ ಕರ್ಕೊಂಡು ಬಂದ್ವು, ನಿಜವಾಗ್ಲೂ ನಿನ್ನ ನಿರ್ಧಾರ ತಗೋತಿರೋದು ತುಂಬಾನೇ ಖುಷಿ ಆಗ್ತದೆ. ಲಕ್ಷ್ಮಿನ ಮನೆ ಕರ್ಕೊಂಡು ಬರ್ಬೇಕು, ಸೊಸೆನ ವಾಪಸ್ ಅಂತ ಅನ್ಕೊಂಡಿದ್ಯಲ್ಲ, ದೇವ್ರಿಗೆ ತುಪ್ಪದ ದೀಪ ಹಚ್ಬೇಕು ಅಂದಾಗ ನಗೋಕ್ ಶುರು ಮಾಡ್ಬಿಡ್ತಾರೆ ಕಾವೇರಿಯವರು. ಈ ಕಡೆ ಯಾಕೆ ನಗ್ತಿದ್ಯಾ ಕಾವೇರಿ ಅಂದ್ರೆ, ನಗ್ದೆ ಇನ್ನೇನ್ ಮಾಡ್ಲಮ್ಮ, ನೀನು ನನ್ನ ನಿಜವಾಗ್ಲೂ ಹೆತ್ತ ತಾಯು ಅಥವಾ ಎಲ್ಲಿಂದಾನು ಬಂದು ನೀನು ನನ್ನನ್ನು ಸಾಕಿದ್ಯೋ ಅಂತ ಕೇಳ್ತಿದ್ದಾರೆ. ಯಾಕೆ ರೀತಿ ಮಾತಾಡ್ತಿದ್ಯಾ ಅಂದಾಗ, ಇನ್ನೇನಮ್ಮ ಹೇಳ್ಬೇಕು, ನೀನು ಮಾಡ್ತಿರೋ ಕೆಲ್ಸಕ್ಕೆ ಏನು ಹೇಳಬೇಕು ಅಂತಾನೆ ನಿಜವಾಗ್ಲೂ ನನಗೆ ಅರ್ಥ ಆಗ್ತಿಲ್ಲ. ನಿನ್ನ ಮಗಳು ನಿಜವಾಗ್ಲೂ ಕೂಡ ಲಕ್ಷ್ಮಿನ ವಾಪಸ್ ಕರ್ಕೊಂಡು ಬರೋದಾ? ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯನೇ ಇಲ್ಲ ಲಕ್ಷ್ಮಿನ ವಾಪಸ್ ಕರ್ಕೊಂಡು ಬರುವುದಕ್ಕೆ. ನನ್ನನ್ನು ಜೈಲು ಕಳ್ಸಿದಾಳವಳು, ನನ್ನನ್ನು ಜೈಲು ಕಳಿಸಿ ಕಂಬಿ ಹಿಂದೆ ಕಳಿಸಿ ಪೊಲೀಸ್ ಜೈಲನ್ನ ನೋಡೋ ಹಾಗೆ ಮಾಡಿದ್ದ ಅವಳನ್ನ ನಾನು ಖಂಡಿತ ವಾಪಸ್ ಕರ್ಕೊಂಡು ಬರೋದಾ, ಅದು ಅಸಾಧ್ಯ ಅಂತ ಹೇಳ್ತಾರೆ. ಮತ್ತಿನ್ನೇನ ಬಗ್ಗೆ ಮಾತಾಡ್ತಿದ್ಯಾ, ಸೊಸೆಯಿಂದ ಮಾತಾಡ್ತಿದ್ಯಲ್ಲ ಅಂದಾಗ, ಹೌದು ಸೊಸೆಯಿಂದ ಮಾತಾಡ್ತಿದ್ದೆ, ನಾನು ಮಾತಾಡ್ತಿದ್ದಿದ್ದ ಮಾತು ಸೊಸೆ ಅಂದ ಮಾತ್ರಕ್ಕೆ ಅದು ಲಕ್ಷ್ಮಿನೇ ಅಂತಾನ, ನನ್ನ ಮಗನಿಗೆ ಮತ್ತೊಂದು ಮದುವೆ ಮಾಡಿಸ್ಬೇಕು ಅನ್ನೋ ಆಲೋಚನೆಯಲ್ಲಿ ನಾನು ಮಾತಾಡ್ತಿದ್ದಿದ್ದು ಅಂದಾಗ ಇಲ್ಲಿ ಕೃಷ್ಣಕಾಂತ ಹಾಗೆ ಇಲ್ಲಿ ಅಜ್ಜಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಅದರ ನಡುವೆ ಸುಪ್ರೀತ್ ಅವ್ರು ಬಂದಿದ್ದೆ ಶಾಕ್ ಆಗ್ತಿದ್ದಾರೆ. ಏನು ಮಾತಾಡ್ತಿದ್ರ ನೀವು, ತಲೆ ಕೆಟ್ಟಂಗೆ ಮಾತಾಡ್ತಿದ್ರ, ಯಾವುದೇ ಕಾರಣಕ್ಕೂ ಕೂಡ ಇದಾಗೋದಕ್ಕೆ ಸಾಧ್ಯನೇ ಇಲ್ಲ. ಲಕ್ಷ್ಮಿ ಇರಬೇಕಿದ್ರೆ ವೈಷ್ಣವ್ಗೆ ಮತ್ತೊಂದು ಮದುವೆನ, ತಲೆ ಕೆಟ್ಟಿದ್ಯಾ ಅದಕ್ಕೆ ನಿಮಗೆ ಅಂತ ಹೇಳ್ತಿದ್ರೆ, ನನಗೇನು ತಲೆ ಕೆಟ್ಟಿಲ್ಲ, ನಾನು ನಿಜವಾಗ್ಲೂ ಹೇಳ್ತಿದ್ದೇನೆ, ನನ್ನ ಮಗಂಗೆ ಮತ್ತೊಂದು ಮದುವೆ ಮಾಡ್ತೀನಿ ಅಂತ ಹೇಳ್ತಾರೆ. ಇದರಿಂದಾಗಿ ತುಂಬಾನೇ ಜೋರ ಮಾಡಿ ಮಾತನಾಡ್ತಿದ್ದಾರೆ ಇಲ್ಲಿ ಸುಪ್ರೀತ್ ಅವರು. ಏನಣ್ಣ ಅಮ್ಮೋರ್ ಗಂಡ, ಇಷ್ಟೊಂದು ಅಮ್ಮೋರ್ ಗಂಡ ಆಗ್ಬಿಟ್ಟು ನಿನ್ನ ಹೆಂಡತಿ ಹೇಳಿದ ಎಲ್ಲ ಮಾತು ಕೂಡ ಕೇಳ್ಕೊಂಡು ತಲೆ ತಗ್ಗಿಸ್ಕೊಂಡು ನಿಂತಿದ್ಯಲ್ಲ, ಏನು ಹೇಳಬೇಕು? ಈ ಅತ್ತಿಗೆ ಅಮ್ಮ ನಿಮ್ಗೇನಾಗಿದೆ, ಅವ್ರು ಹೇಳ್ತಿದ್ದಾರೆ, ನೀವು ತಲೆ ತಗ್ಗಿಸ್ಕೊಂಡು ಎಲ್ಲ ಕೂಡ ಕೋಲಿ ಬಸವನ್ ಥರ ತಲೆ ಅಲ್ಲಾಡಿಸ್ತಿದ್ರ. ಈ ವಿಷಯ ಏನಾದರೂ ವೈಷ್ಣವ್ಗೆ ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಾ? ಯಾವುದೇ ಕಾರಣಕ್ಕೂ ಈ ವಿಷಯನ ವೈಷ್ಣವ್ಗೆ ಹೇಳ್ದೆ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿದ್ದೆ. ಇಲ್ಲಿ ವೈಷ್ಣವ್ಗೆ ಹೇಳೋಕೆ ಮುಂದಾಗ್ತಿದ್ದಾರೆ ಇಲ್ಲಿ ಸುಪ್ರೀತ್ ಅವರು, ವೈಷ್ಣವ್ ಬಾಯ್ಲಿ ನೀನು ಅಂದಾಗ ಯಾಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ರ, ಸಿಟ್ಟು ಮಾಡ್ಕೊಂಡಿದ್ರ, ಏನಾಯ್ತು ಅಂದಾಗ ಬಾಯ್ಲಿ ಅಲ್ಲಿ ಎಂಥ ದೊಡ್ಡ ಅನಾಹುತ ಆಗ್ತದೆ ಗೊತ್ತಾ, ನಮ್ಮಮ್ಮ ಮಾಡಿದ್ದೆಲ್ಲ ಸರಿ ಅಂತ ತಲೆ ಮೇಲೆ ಕೂರಿಸ್ಕೊಂಡಿದ್ಯಲ್ಲ, ನಿಮ್ಮಮ್ಮ ಎಂಥ ಮಾತಾಡ್ತಿದ್ದಾರೆ ನೋಡು ಬಾ ಅಂದಾಗ ಏನತ್ತೆ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಹೇಳಿ ಈಗ ಏನು ಮಾಡೋಕೆ ಹೊರಟಿದ್ರಾ ನೀವು ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರಿಗೆ ಈ ಕಡೆ ಸುಪ್ರೀತಾ ಬರೋಕ್ಕೂ ಮುನ್ನ ಅಮ್ಮ ಮತ್ತೆ ಗಂಡ ಕೂಡ ಹೇಳಿದ್ರು, ಏನು ಮಾಡೋಕೆ ಹೊರಟಿದ್ಯಾ ಕಾವೇರಿ ನೀನು ಅಂತ. ಬಟ್ ಕಾವೇರಿ ಮಾತ್ರ ತನ್ನ ನಿರ್ಧಾರಕ್ಕೆ ಬದ್ಧವಾಗಿದ್ರು. ಇತ್ತ ಕಡೆ ಹೇಳು ಕಾವೇರಿ, ಈಗ ಮಗ ಬಂದು ಕೇಳ್ತಿದ್ದಾನೆ, ಮಗನ ಮುಂದೆ ಮಾತನಾಡು ನೀನು ಮದುವೆ ವಿಶ್ವನ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಜೊತೆಗೆ ಏನಾಗ್ತದೆ ಇಲ್ಲಿ ಅಂತ ವೈಷ್ಣವ್ ಕೇಳಿದಕ್ಕೆ ಈ ಕಡೆ ಸುಪ್ರೀತ್ ಅವರು, ನಿಮ್ಮಮ್ಮ ನಿನಗೆ ಎರಡನೇ ಮದುವೆ ಮಾಡೋಕೆ ಹೊರಟಿದ್ದಾರೆ, ಮಾತಾಡು ಸರಿಯಾಗಿ ಅನ್ನು ವೈಷ್ಣವ್ ಅಂತ ಹೇಳ್ತಿದ್ದಾಗೆ ಈ ಕಡೆ ಎಲ್ರಿಗೂ ಶಾಕ್ ತರಿಸೋ ರೀತಿ ವೈಷ್ಣವ್, ನಮ್ಮಮ್ಮ ಏನು ಹೇಳ್ತಾರೋ ಅದಕ್ಕೆ ನನಗೆ ಓಕೆ ಇದೆ, ನಮ್ಮಮ್ಮ ಏನೇ ನನ್ನ ಬದುಕಲ್ಲಿ ತೀರ್ಮಾನ ಮಾಡಿದ್ರು ನನಗೆ ಒಪ್ಪಿಗೆ ಇದೆ ಅಂತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನು ಮಾತಾಡ್ತಿದ್ಯಾ ವೈಷ್ಣವ್ ನೀನು ಅಂತ ಹೇಳಿ ಎಲ್ಲರೂ ಕೇಳ್ತಿದ್ರೆ ನಾನು ಏನು ಮಾತಾಡ್ತಿದ್ದೀನಿ ಅಂತ ನನಗೆ ಗೊತ್ತದ, ನಮ್ಮಮ್ಮ ಏನು ನಿರ್ಧಾರ ತಗೋತಾರೋ ಅದಕ್ಕೆ ನನ್ನ ಸಮ್ಮತಿ ಇದೆ, ಅಮ್ಮ ನೀನು ಏನು ಬೇಕಿದ್ರು ಡೆಸಿಷನ್ ತಗೋ, ನನಗೆ ಅದಕ್ಕೆ ಒಪ್ಪಿಗೆ ಇದೆ ಅಂತ ಹೇಳಿ ವೈಷ್ಣವ್ ಹೊರಟು ಬಿಡ್ತಾರೆ. ಇದರಿಂದ ಕಾವೇರಿಯವರು ಕೇಕೆ ಆಗ್ತಿದ್ದಾರೆ. ಅತ್ತ ಕಡೆ ವಿಧಿ ತನ್ನ ಲವ್ವರ್ಗೆ ನಮ್ಮಮ್ಮಂಗೆ ಮದುವೆ ವಿಷಯ ಹೇಳ್ದೆ, ನಮ್ಮಮ್ಮ ಒಪ್ಕೊಂಡ್ರು, ನಮ್ಮ ಪ್ರೀತಿನ ಒಪ್ಕೊಂಡ್ರು ಅಂತ ಹೇಳ್ತಿದ್ರೆ ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ ಬೇಬಿ ಅಂತ ಹೇಳಿ ವಿಧಿ ಲವ್ವರ್ ಕೂಡ ಹೇಳಿ ಅವಳಿಗೆ ಶಾಕ್ ಕೊಡ್ತಿದ್ದಾರೆ. ಈ ಕಡೆ ಲಕ್ಷ್ಮಿಗೋಸ್ಕರ ಒಂದು ಪುಟ್ಟ ಮನೆಯನ್ನ ಇಲ್ಲಿ ಕಟ್ಟಿದ್ದ ಕೀರ್ತಿ, ಇದು ನೀನು ಮತ್ತೆ ವೈಷ್ಣವ್ ಇರೋದಕ್ಕೆ, ಆ ವಿಲನ್ ಆಂಟಿ ನಿಮ್ಮನ್ನ ಒಟ್ಟಿಗೆ ಇರೋದಕ್ಕೆ ಬಿಡುವುದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಇದು ನಿಮ್ಮಿಬ್ರಿಗೆ, ನೀವಿಬ್ರು ತುಂಬಾ ಚೆನ್ನಾಗಿರ್ಬೇಕು. ಈ ಮನೆಗೆ ಆರತಿ ತೆಗೆದು ಕರ್ಕೊಳ್ಳೋರು ನಾನು ಮಾತ್ರ. ಯಾಕೆ ಹೇಳು, ಫಿಲಿಮಲ್ಲೆಲ್ಲ ಹೀರೋ ಹೀರೋಯಿನ್ ಆರತಿ ತೆಗೆದು ಅವ್ರಿಗೆ ಒಳಿತನ ಬಯಸೋರಲ್ವಾ, ಹಾಗೆ ನಿಮ್ಮಿಬ್ರಿಗೂ ಒಳ್ಳೇದಾಗಬೇಕು ಅಂತ ಬಯಸೋದು ನಾನು ಮಾತ್ರ ತಾನೇ. ಅದಕ್ಕೆ ಅಂದಾಗ ಲಕ್ಷ್ಮಿಗೆ ತುಂಬಾನೇ ಖುಷಿ ಆಗುತ್ತೆ. ಆದರೆ ಅದರ ನಡುವೆನೇ ನೀರು ಬಿದ್ದು ಈ ಕಡೆ ಆ ಒಂದು ಮನೆ ಕುಸ್ತು ಹೋಗುತ್ತೆ. ಅದನ್ನ ನೋಡಿದ್ದೆ ಕೀರ್ತಿ ಲಕ್ಷ್ಮಿ ಶಾಕ್ ಆಗ್ತಿದ್ದಾರೆ. ಅತ್ತ ಕಡೆ ಗಂಗಕಾಯಿ ಒಂದು ವಿಷಯವನ್ನ ಲಕ್ಷ್ಮಿಗೆ ಹೇಳಬೇಕು ಅಂತ ಹೊರಟು ಬರ್ತಿದ್ದಾರೆ. ಹಾಗಿದ್ರೆ ಈ ಒಂದು ವಿಷಯ ಲಕ್ಷ್ಮಿಗೆ ಗೊತ್ತಾದ್ರೆ ಏನಾಗಬಹುದು? ಆ ಕಡೆ ವೈಷ್ಣು ಮತ್ತೊಂದು ಮದುವೆಗೆ ಸಿದ್ಧವಾಗ್ತಿದ್ದಾನೆ. ಹಾಗಿದ್ರೆ ಹೊಸ ಹುಡುಗಿ ಎಂಟ್ರಿ ಜೊತೆಗೆ ಈ ಕಡೆ ಕತೆಗೆ ಮಹಾ ತಿರುವು ಸಿಗ್ತದೆ. ಹಾಗಿದ್ರೆ ಏನಾಗುತ್ತೆ, ಏನ್ ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.